ನಿಂತುಕೊಳ್ಳಿ ಸರ್.
ಯಾಕೆ?
ಇದೇನು ಸರ್, ನಾನು ನಕ್ಲೇಸನ್ನು ಕದಿಯದೆ ನನ್ನ ಮೇಲೆ ಕಳ್ಳತನದ ಅಪವಾದವನ್ನು ಹೊರಿಸಿ ಕೈಗೆ ಬೇಡಿಯನ್ನು ಹಾಕಿ ಈ ಉರಿಯುವ ಬಿಸಿಲಿನಲ್ಲಿ ಬೀದಿ ಬೀದಿ ಸುತ್ತಾಡಿಸುತ್ತಿರುವಿರಲ್ಲ, ಇದು ನಿಮ್ಮ ನ್ಯಾಯನ ಸರ್?
ನ್ಯಾಯ ಅನ್ಯಾಯ ಕಾಪಾಡುವುದಕ್ಕೆ ನಾನು ನಿನ್ನನ್ನು ಹಿಡಿದುಕೊಂಡು ಬಂದಿಲ್ಲ ಪರಮ. ಅದರೇನಿಲ್ಲ ಈ ನಿನ್ನ ದೇಹದ ಕೊಪ್ಪನ್ನು ಇಳಿಸುವುದಕ್ಕೆ.
ಅಂದರೆ
ಈ ಊರ ಕೋಟೆ ಬಾಗಿಲಿನಂತಿರುವ ಧನಂಜಯನ ಮನೆಗೆ ಹೋಗಿ ಅವನಿಗೆ ಬಾಯಿಗೆ ಬಂದಂತೆ ಮಾತನಾಡುವಷ್ಟು ಕೊಪ್ಪ ಬಂತ ಮಗನೇ ನನಗೆ.
ಓಹೋ, ಅದಕ್ಕೆ ನೀವು ನನ್ನನ್ನು ಅರೆಸ್ಟ್ ಮಾಡಿದಿರಾ?
ಹೌದು.
ಇನ್ಸ್ಪೆಕ್ಟರ್, ನಾನು ನಿನಗೊಂದು ಪ್ರಶ್ನೆ ಕೇಳಬಹುದೇ?
ಪ್ರಶ್ನೆ ಏನದು?
ಏನೂ ಇಲ್ಲ. ನಿನ್ನ ಮನೆಯಲ್ಲಿ ಯಾರಾದರೂ ಹೆಣ್ಣು ಮಕ್ಕಳಿದ್ದಾರಾ?
ಹೆಣ್ಣು ಮಕ್ಕಳ ಯಾಕೆ?
ನೋಡು ಇನ್ಸ್ಪೆಕ್ಟರ್, ನಾನು ಕೇಳುತ್ತಿರುವ ಪ್ರಶ್ನೆಗೆ ನಿನ್ನ ಉತ್ತರ ಬರಬೇಕು ಅಷ್ಟೇ.
ಒಬ್ಬರು ತಂಗಿ ಇದ್ದಾರೆ.
ವಯಸ್ಸು ಎಷ್ಟು?
18.
ಯಾರು ಇಲ್ಲದ ಸಮಯದಲ್ಲಿ ಆ ನಿನ್ನ 18ರ ಯೌವನದ ತಂಗಿಯನ್ನು ನಾನು ಬಲಾತ್ಕರಿಸಲು ಬಂದರೆ?
ಏ ಬರಮ, ಏನಲೇ ಬದ್ಮಾಶನ ಮಗನೇ, ಈ ಇನ್ಸ್ಪೆಕ್ಟರ್ ತಂಗಿಯನ್ನು ಬಲಾತ್ಕರಿಸಿಕೆ ಹೋಗುತ್ತೇನೆಂದು ಕೇಳಿದೆ ಏಕೆ? ನಿಲ್ಲು, ಈಗಲೇ ನಿನ್ನ ಸೂಟ್ ಮಾಡಿಬಿಡುವೆ.
ಲೇ ಇನ್ಸ್ಪೆಕ್ಟರ್, ಮುಚ್ಚಿಟ್ಟುಕೊಳ್ಳಲಿ ಆ ನಿನ್ನ ಪಿಸ್ತೂಲು ಜೋಬಿನ ಒಳಗೆ. ಇನ್ನೂ ನಿನ್ನ ತಂಗಿಯ ಕೈ ಮೈ ಮುಟ್ಟದೆ ನನ್ನ ಮಾತನ್ನು ಕೇಳಿ ನಿನಗೆ ಆಕಾಶ ಭೂಮಿ ಒಂದಾಗಿ ಹೋಯಿತಲ್ಲ. ಆದರೆ ನಿನ್ನೆ ನಾವಿಲ್ಲದ ಸಮಯದಲ್ಲಿ ಆ ಮೃತ್ಯುಂಜಯ ನನ್ನ ತಂಗಿಯ ಬರುವ ಹಾದಿಯನ್ನು ಅಡ್ಡಗಟ್ಟಿ ಮಾತನಾಡದ ವಿಷಯವನ್ನು ಮಾತನಾಡಿದನಂತೆ. ಆ ಮೃತ್ಯುಂಜಯನಿಗೆ ಸರಿಯಾಗಿ ಬುದ್ಧಿ ಕಲಿಸಬೇಕೆಂದು ನನ್ನ ತಂಗಿಯ ಪಾದಕ್ಕೆ ಚಪ್ಪಲಿ ಹಾಕಿಸಿ ಕರೆದುಕೊಂಡು ಹೋದೆ. ಆದರೆ ಆ ಮೃತ್ಯುಂಜಯನ ಟೈಮು ಸರಿಯಾಗಿತ್ತು. ನಾನು ಹೋದ ಸಮಯದಲ್ಲಿ ಅವನು ಮನೆಯಲ್ಲಿದ್ದಿದ್ದಿಲ್ಲ. ಒಂದು ವೇಳೆ ಅವನೇನಾದರೂ ಮನೆಯಲ್ಲಿದ್ದಿದ್ದರೆ ಅದೇ ನನ್ನ ತಂಗಿ ಹಾಕಿರುವ ಚಪ್ಪಲಿ ಹರಿಯುವ ತನಕ ಬಡಿದು ಬುದ್ಧಿ ಕಲಿಸಿ ಬರುತ್ತಿದ್ದೆ.
ದೇವರಮ್ಮ, ನಿನ್ನ ನಿನ್ನ ತಂಗಿಯ ಬಗ್ಗೆ ಅಷ್ಟೊಂದು ಪೌರುಷದಿಂದ ಹೇಳ್ತಿರುವೆಲ್ಲ, ನಿನ್ನ ತಂಗಿ ಅಂತ ಗರತಿಯಾಗಿದ್ದರೆ ಆ ಮೃತ್ಯುಂಜಯ ಮುಟ್ಟಲು ಬಂದಾಗ ಅವನಿಗೆ ಹೊಡೆದು ಬುದ್ಧಿ ಕಲಿಸಬೇಕಾಗಿತ್ತು. ಅದನ್ನೆಲ್ಲ ಬಿಟ್ಟು ಮಾಡುವುದನ್ನೆಲ್ಲ ಮಾಡಿ ನಂತರ ಬಂದು ನನಗೆ ಹೀಗೆ ಮಾಡಿದರೆಂದು ಹೇಳಿದರೆ ಅವನಿಗೆ ಯಾರಾದರೂ ಗರತಿ ಎನ್ನಲು ಸಾಧ್ಯವೇ?
ಲೇ ಇನ್ಸ್ಪೆಕ್ಟರ್, ನನ್ನ ತಂಗಿಯ ಗರ್ತುತ್ವದ ಬಗ್ಗೆ ಗಾಯನ ಹಾಡಲು ಬರಬೇಡ. ಕಾನೂನನ್ನು ಕಾಪಾಡುವ ಭದ್ರವಾದ ಕಾಕಿಯ ಬಟ್ಟೆ ನಿನ್ನ ಮೈ ಮೇಲೆ ಹಾಕಿಕೊಂಡು ಈ ರೀತಿ ಒಬ್ಬ ಹಳ್ಳಿಯ ಉಮ್ಮನಂತೆ ಮಾತನಾಡುತ್ತಿದೆಯಲ್ಲ, ನಿನಗೆ ಬುದ್ಧಿ ಇಲ್ಲವೇ? ಹಿಂದೆ ಕಡ್ಡಿ ಮಟ್ಟಿ ಕಾಶಿ ಬಾಯಿ ಆ ಬತ್ತಿನಲ್ಲಿ ಬಿದ್ದಾಗ ಉಪಾಯವನ್ನು ಮಾಡಿ ಅಪಾಯದಿಂದ, ಆ ಟೆನ್ಷನ್ ಮತ್ತರಿಂದ ಪಾರಾಗಿ ಬಂದಳು ವಿನಃ ಅವನಿಗೆ ಎದುರಾಗಿ ತನ್ನ ಶೀಲವನ್ನು ಕಳೆದುಕೊಳ್ಳುವ ವಂಶ ಹಾಕಲಿಲ್ಲ. ಅದರಂತೆ ನನ್ನ ತಂಗಿ ಆ ನಾಲಾಯಕ್ ಮೃತ್ಯುಂಜಯನಿಂದ ಉಪಾಯವನ್ನು ಮಾಡಿ ಅಪಾಯದಿಂದ ಪಾರಾಗಿ ಬಂದಿದ್ದಾಳೆ. ಇದು ನನ್ನ ತಂಗಿಯ ತಪ್ಪ ಇನ್ಸ್ಪೆಕ್ಟರ್?
ಲೇ ಬರಮ, ಯಾರ ತಪ್ಪು ಯಾರ ಒಪ್ಪು ಎನ್ನೋದು ಸ್ಟೇಷನ್ನಲ್ಲಿ ತಾನಾಗಲೇ ಗೊತ್ತಾಗುತ್ತದೆ. ಕರೆದುಕೊಂಡು ಬನ್ನಿ, ಹೋಗೋಣ. Yes, sir.